ಸರ್ ನಮಸ್ಕಾರ.
ನಮಸ್ತೆ ಸರ್.
ಮೊದಲನೇದಾಗಿ ನಿಮ್ಮ ಶಾಲೆಗೆ ಜೊತೆಗೆ ನಾನು ಓದಿದಂಥ ಶಾಲೆ ತುಂಬ ಖುಷಿಯಾಗುತ್ತೆ.
ಹಾಂ,
ಒಳ್ಳೆ ರಿಸಲ್ಟ್ ಇದೆ ಎಸ್ ಎಲ್ ಸಿಲಿ, ಶುಭಾಶಯ ಹೇಳ್ತಾ ಇದ್ದೀನಿ.
thank you sir.
Sir, ಇವತ್ತು ಶಾಲೆ ಬಗ್ಗೆ ಏನು ಹೇಳ್ತೀರಾ ಸರ್, ರಿಸಲ್ಟ್ ಬಗ್ಗೆ?
Sir, ನಮ್ಮ ಈ ರಿಸಲ್ಟ್ಗೆ ನಮ್ಮ ಶಾಲೆಯ ಒಂದು ಉಪ ಶಿಕ್ಷಕರು ಅವರ ಒಂದು ಶ್ರಮ ಮತ್ತು ಎಲ್ಲ ರೀತಿಯ ವಿದ್ಯಾರ್ಥಿಗಳ ಒಂದು ಶ್ರಮ ಜೊತೆಗೆ ನಾವು ಇದೇ ಈ ಸರಿ ಮೊದಲನೇ ಬಾರಿಗೆ ರಾತ್ರಿ ಶಾಲೆಯನ್ನು ಪ್ರಾರಂಭಿಸಿತು. ಯಾಕಂದರೆ ಈ ಸ ಇದುವರೆಗೂ ಹೆಣ್ಮಕ್ಳು ಯಾಕೆ ಬೇಗ ಕಳಿಸ್ಬಿಡ್ಬೇಕು ಅಂತ ಇದು ಮಾಡೋದು. ಆದರೆ ಇವತ್ತು ಸ್ವಲ್ಪ ನಮ್ಮ ಶಿಕ್ಷಕರು ಎಲ್ಲರೂ ಕೂಡ ರಿಸ್ಕ್ ತಗೊಂಡು ರಾತ್ರಿ ಎಂಟು ಗಂಟೆವರೆಗೆ ಹೆಣ್ಮಕ್ಳಾದರೂ ಕೂಡ ಅವರ ಪೇರೆಂಟ್ಸನ್ನು ಬರೆಳ್ಬಿಟ್ಟು ನೀವು ಎಂಟು ಗಂಟೆಗೆ ಬಂದು ಮಕ್ಕಳನ್ನು ಕರ್ಕೊಂಡು ಹೋಗ್ಬೇಕು ಅಂತೇಳಿ ರಾತ್ರಿ ಶಾಲೆಯನ್ನು ಪ್ರಾರಂಭಿಸ್ತು. ಜೊತೆಗೆ ಮೂರುವರೆಯಿಂದ ಐದು ಗಂಟೆವರೆಗೂ ಕೂಡ ವಿಶೇಷ ತರಗತಿಗಳನ್ನು ಗ್ರೂಪ್ ಸ್ಟಡಿ ಮಾಡಿದು. ಮತ್ತು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೆ ಸ್ಪೆಷಲ್ ಕ್ಲಾಸ್ ತೆಗೆದುಕೊಂಡು ಮಕ್ಕಳಿಗೆ ಕಲಿಕೆಗೆ ಯಾವ ರೀತಿ ಬೇಕು ಎಲ್ಲ ರೀತಿಯಾದಂತಹ ಅನುಕೂಲಗಳನ್ನು ಅವ್ರಿಗೆ ಮಾಡಿಕೊಟ್ಟು ಮತ್ತು ಇಂಡಿವಿಜುವಲ್ ಗಮನವನ್ನು ಪ್ರತಿಯೊಂದು ಹಿಂದುಳಿದ ಮಕ್ಕಳಿಗೆ ಕೊಟ್ಟು ಅವರಿಗೆ ಮತ್ತೆ ರೀಟೆಸ್ಟ್ ತಾವು ಕಲ್ತಂಥದ್ದನ್ನು ಮತ್ತೆ ಮತ್ತೆ ಬರೆಯೋಕ್ಕೆ ಹೆಚ್ಚು ಅವಕಾಶವನ್ನು ಮಾಡಿಕೊಟ್ಟು ಮತ್ತು ಅವ್ರಿಗೆ ಬರೆಯೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ನಮ್ಮ ಟೀಚರ್ಸು ನಾವೇ ಸ್ವಂತ ಖರ್ಚಿಂದ ಅವ್ರಿಗೆ ಹಾಳೆಗಳು, ಪೇಪರ್ಸು, ಪೆನ್ನು ಇವೆಲ್ಲ ಕೊಟ್ಟು ಒಂದಷ್ಟು ಮಕ್ಕಳಿಗೆ ನಾವು ಉತ್ತೇಜನವನ್ನು ಕೊಟ್ಟೋದ್ರಿಂದ ಮಕ್ಕಳು ಕೂಡ ನಮಗೆ ಸ್ಪಂದಿಸಿದ್ವು.
ಉತ್ತೇಜನಕರವಾಗಿ ಅಂದರೆ
ಅದೇ ರೀತಿ ಯಾವುದೇ ರೀತಿಯಾದಂತಹ ಒಂದು ಇದನ್ನು ಮಾಡ್ದೇ ನಾವು ಹೇಳ್ದದ್ದನ್ನೆಲ್ಲನೂ ಕೂಡ ಅವರು ಫಾಲೋ ಅಪ್ ಮಾಡಿದ್ರು. ಸೊ ಈ ಎಲ್ಲ ದೃಷ್ಟಿಯಿಂದನೂ ಕೂಡ ನಮಗೆ ಒಳ್ಳೆಯ ಉತ್ತಮವಾದಂಥ ರಿಸಲ್ಟ್ ಬರೋಕ್ಕೆ ಸಾಧ್ಯ ಆಯಿತು ಸರ್.
ಸರ್, ಎಷ್ಟು ಜನ ಮಕ್ಕಳು ಕಂಡಕ್ಟ್ ಮಾಡಿದ್ರು ಸರ್?
ಸರ್, ನಲವತ್ತೊಂಬತ್ತು ಮಕ್ಕಳು ಎಕ್ಸಾಮ್ಗೆ ಅಪಿಯರ್ ಆಗಿದ್ದದ್ದು. ಅದರಲ್ಲಿ ನಲವತ್ತೆಂಟು ಮಕ್ಕಳು ಪಾಸಾಗಿದ್ದಾರೆ. ಮತ್ತು ಸುಮಾರು ಒಂದು ಎಂಟು ಹತ್ತು ಮಕ್ಕಳು ಡಿಸ್ಟಿಂಕ್ಷನ್ ಒಂದು ಹೈಯೆಸ್ಟ್ ಮಾರ್ಕ್ಸನ್ನು ಐನೂರು ಮೇಲೆ ತೆಗೆದುಕೊಂಡಿದ್ದಾರೆ. ಮತ್ತು ಒಂದು ಮಗು ಮಾತ್ರ ಫೇಲ್ ಆಗಿದೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಆ ಮಗುಗೆ ಎಕ್ಸಾಮ್ ಟೈಮಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಉಂಟಾಯಿತು. ಹಾಗಾಗಿ ಅದೊಂದು ಮಗು ನಾವು ಆರೋಗ್ಯ ಅದನ್ನು ಕೂಡ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸಿ ಇದು ಮಾಡಿದ್ವು. ಆದರೆ ಸ್ವಲ್ಪ ಮನೆ ಕಡೆ ಅವರೇ ಅಷ್ಟೊಂದು ಉತ್ತೇಜನ ಕೊಡಲಿಲ್ಲ ಅವ್ರ ಪೇರೆಂಟ್ಸು. ಸ್ವಲ್ಪ ಆರೋಗ್ಯದ ಸಮಸ್ಯೆನೂ ಕೂಡ ಉಂಟಾಯಿತು. ಸೊ ಅದರಿಂದ ಅದೊಂದು ಮಗು ಫೇಲ್ ಆಗೋಕ್ಕೆ.
ಮುಖ್ಯವಾಗಿ ನಿಮ್ಮದು ಬಾಲಕಿಯರ ಪ್ರೌಢಶಾಲೆ, ಹಾಗಾಗಿ ಅದು ಕೂಡ ಖುಷಿಯಾಗಿ ಹೇಳ್ಕೊಬೋದು ನಾವು, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂತ.
ಹೌದು ಸರ್. ಹಾಂ ಹಾಂ ಹೌದು ಹೌದು, ಹೆಣ್ಮಕ್ಳು ಶಾಲೆ. ಹಾಗಾಗಿ ಎಲ್ಲ ರೂಢಿಯಲ್ಲಿ ಹೇಳಂಗೆ ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂದಂಗೆ ನಮ್ಮದು ಹೆಣ್ಮಕ್ಳು ಶಾಲೆ ಅದರಿಂದ ಒಳ್ಳೆ ರಿಸಲ್ಟು ಬಂದಿದೆ.
ಹಾಂ ಹಾಂ ಹೌದು ಹೌದು ಸರ್.
ಅದೊಂದು ಮಗು ಮಾತ್ರ ಆರೋಗ್ಯ ಸಮಸ್ಯೆಯಿಂದ ಸ್ವಲ್ಪ ಬರೆಯೋಕ್ಕೆ ಆಗಲಿಲ್ಲ.
ಹ್ಞೂ ಸರ್.
ಹಾಗಾಗಿ ಅದೊಂದು ಮಗು ಫೇಲ್ ಆಗಿದೆ ಸರ್.
ಹಾಗೆಯೇ ನಮ್ಮ B O madam Shobha madam ಬಗ್ಗೆ ಮಾತಾಡಲೇಬೇಕು ನಾವೆಲ್ಲ.
ಹಾಂ, ಖಂಡಿತ ಸರ್.
ಇಡೀ ತಾಲೂಕಲ್ಲಿ ಒಂದು ಸ್ಟ್ರಿಕ್ಟ್ಲಿ ಮತ್ತು ಫ್ರೀಲಿ, ಶಿಕ್ಷಕರಿಗೆ ಫ್ರೀಲಿ, ಮಕ್ಕಳಿಗೆ ಸ್ಟ್ರಿಕ್ಟ್ಲಿ ಮಾಡಿರುವಂಥ ಒಂದು ಎಕ್ಸಾಮಿನೇಷನು.
ಹಾಂ, ಮತ್ತು ಅವರು ಮ ಹೌದು ಸರ್, ಅವರು ನಮಗೆ ಎಲ್ಲ ರೀತಿಯಾದಂತಹ ಸ್ಫೂರ್ತಿ ಮತ್ತು ಎಲ್ಲ ನಮ್ಗೆ ಏನೇ ಸಮಸ್ಯೆ ಆದರೂ ಕೂಡ ಅದನ್ನು ತಕ್ಷಣಕ್ಕೆ ಬಗೆಹರಿಸಿ ಒಟ್ಟಲ್ಲಿ ಕ ಮಕ್ಕಳಿಗೆ ಕಲಿಕೆಯಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಆಗಬಾರ್ದು, ಆ ರೀತಿ ನಮಗೆ ಉತ್ತೇಜನವನ್ನು ಕೊಟ್ಟರು ಸರ್.
ಹಾಂ
ನಿಜಕ್ಕೂ ಅವರ ಒಂದು ಶ್ರಮ ಜೊತೆಗೆ ಅವರು ರಾತ್ರಿ ಎಂಟು ಗಂಟೆ ಏಳು ಗಂಟೆವರೆಗೂ ಕೂಡ ಈ ಒಂದು ಎಕ್ಸಾಮ್ದಾಗ ಕೆಲಸ ಮಾಡಿ ನಮಗೆ ಉತ್ತೇಜನ ಕೊಟ್ಟರು.
ಹ್ಞೂ ಹ್ಞೂ
ಅದು ನಮಗೆ ಸ್ಫೂರ್ತಿದಾಯಕವಾಗಿ ಅವರಿಂದ ನಾವು ಸ್ಫೂರ್ತಿ ತೆಗೆದುಕೊಂಡು ನಾವು ಕೆಲಸ ಮಾಡೋಕ್ಕೆ ಸಾಧ್ಯ ಆಯಿತು. ಸೊ ಆ ಸಾಧ್ಯತೆ ಶ್ರಮದಿಂದಲೇ ನಮಗೆ ಇಷ್ಟು ಉತ್ತಮವಾದಂಥ ರಿಸಲ್ಟ್ ಬರೋಕ್ಕೆ ಸಾಧ್ಯ ಆಯಿತು ಸರ್.
ಸರ್, ತಮ್ಮ ಪರಿಚಯ, ತಮ್ಮ ಶಾಲೆ ಪರಿಚಯ.
ಸರ್, ನನ್ನ ಹೆಸರು ರಾಜಶೇಖರ್ ಅಂತ. ಇಲ್ಲಿ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಮ್ಮ ನೇಟಿವ್ ಪ್ಲೇಸ್ ಬಂದು ಕೊಳ್ಳೇಗಾಲ ಶಂಕನಪುರ ಅಂತೇಳಿ. ಸೊ ಹಾಗಾಗಿ ನಮ್ಮ ಶಾಲೆ ಎಲ್ಲ ರೀತಿಯಲ್ಲೂ ಕೂಡ ಒಂದು ಉತ್ತಮವಾದಂಥ ಶಾಲೆಯಾಗಿದೆ. ಸೊ ಹಾಗಾಗಿ ಎಲ್ಲ ರೀತಿಯಲ್ಲಿ ಉತ್ತಮವಾದ್ರಿಂದ ನಮ್ಗೆ ಉತ್ತಮವಾದಂಥ ಒಂದು ರಿಸಲ್ಟ್ ಬರೋಕ್ಕೆ ಸಾಧ್ಯ ಆಗಿದೆ. ಮತ್ತು ನಮ್ಮ ಸಂಸ್ಥೆಯ ಒಂದು ಸೆಕ್ರೆಟರಿ ಕೂಡ ನಮಗೆ ಭಾಳ ಉತ್ತೇಜನ ಕೊಟ್ಟರು. ಮಕ್ಕಳ ಕಲಿಕೆ ಅನುದಾನಿತ ಶಾಲೆ ಸರ್, ಸರ್ಕಾರಿ ಏಡೆಡ್ ಅನು ಅನುದಾನಿತ ಶಾಲೆ.
ಸರ್ಕಾರಿ ಶಾಲೆ, ಅನುದಾನಿತ ಶಾಲೆ ತಮ್ಮದು? ಹಾಂ ಹಾಂ
ಸೊ ನಮ್ಮ ಸ ಕಾರ್ಯದರ್ಶಿಗಳು ಕೂಡ ನಮ್ಮ ಒಂದು ಕಲಿಕೆ ಮಕ್ಕಳಿಗೆ ಇದಕ್ಕೆ ಭಾಳ ಉತ್ತೇಜನ ಕೊಟ್ಟರು.
ಸರ್, ಕಾರ್ಯದರ್ಶಿ ಹೆಸರು?
ಪ್ರವೀಣ್ ಅಂತ ಸರ್.
ಓಕೆ. ಅಧ್ಯಕ್ಷ ಸರ್?
ಅಧ್ಯಕ್ಷರು ಸಾವಿತ್ರಮ್ಮ ಅಂತ ಸರ್.
ಓಕೆ ಓಕೆ ಯಾಕೆಂದರೆ ನಾವು ಕೂಡ ಇಲ್ಲಿ first batch in eighth standard.
ಹಾಂ, ಹೌದು,
ಆಗ ಆಗ ಹೆಣ್ಮಕ್ಳಿಗೆ ಮತ್ತು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ, ಬರೀ ಗಂಡು ಮಕ್ಳಿಗೆ ಮಾತ್ರ ಇತ್ತು. ಈಗ ಪಕ್ಕದಲ್ಲಿ ಗಂಡು ಮಕ್ಕಳು ಕೂಡ ಇದ್ದಾರೆ, ಅವ್ರದ್ದು ಕೂಡ ರಿಸಲ್ಟ್ ಕೇಳ್ತೀವಿ.
ಹಾಂ, ಹೌದು ಸರ್. ಹ್ಞೂ
ಮತ್ತು ತಮ್ಮ ಸಹೋದ್ಯೋಗಿ ಇದ್ದಾರೆ ಸರ್, ಅವ್ರ ಹೆಸರು, ಅವ್ರ ಪರಿಚಯ?
ಹೌದು ಸರ್, ಇವರು ಉಮೇಶ್ ಅಂತ, ನಮ್ಮಲ್ಲಿ ಕನ್ನಡ ಸಬ್ಜೆಕ್ಟ್ ಪಾಸ್ ಮಾಡ್ತಿದ್ದಾರೆ. ಸೊ ಇವರು ಕೂಡ ಮಕ್ಕಳಲ್ಲಿ ನಾವು ಏಯ್ತಿಗೆ ಬಂದಾಗ ಕೆಲವು ಮಕ್ಕಳಿಗೆ ಕನ್ನಡನ ಬರೆಯೋಕ್ಕೆ ಬರ್ತಿರ್ಲಿಲ್ಲ.
ಹ್ಞೂ
ಸೊ ಇವರು ಶ್ರಮ ಹಾಕಿ ಮಕ್ಕಳಿಗೆ ಕನ್ನಡದ ಅಕ್ಷರಗಳನ್ನು ಕಲಿಸಿ ಅವರು ಟೆಂತ್ ಬರೋವರೆಗೆ ಓದೋಕ್ಕೆ ಬರೋಕ್ಕೆ ಬರೋಂಗೆ ಮಾಡಿದ್ರು. ಸೊ ಇವರು ಶ್ರಮನೂ ಕೂಡ ನಮಗೆ ಈ ಒಂದು ಉತ್ತಮವಾದಂಥ ರಿಸಲ್ಟ್ ಬರೋಕ್ಕೆ ಸಾಧ್ಯ ಆಯಿತು ಸರ್.
ಸರ್, ಇಡೀ ಕೊಳ್ಳೇಗಾಲ ತಾಲೂಕಲ್ಲಿ ಎಷ್ಟು ಶಾಲೆಗಳಿದೆ ಸರ್ ಈ ಥರ ಅನುದಾನಿತ ಶಾಲೆಗಳು ನಿಮ್ಮ ಒಂದು
ನಮ್ಮ ಸಂಸ್ಥೆಯಲ್ಲಿ ಏಳು ಏಳು ಶಾಲೆಗಳಿದೆ ಸರ್.
ಇಡೀ ರಾಜ್ಯದಲ್ಲಿದೆಯಾ ಅಥವಾ ಬರೀ ಕೊಳ್ಳೆ ಮತ್ತು Chamarajanagar,
ಇಲ್ಲ ಇಲ್ಲ, ಬ ಕೊಳ್ಳೇಗಾಲ ಮತ್ತು ನರಸೀಪುರ, Chamarajanagar district, Mysuru. So ಮೈಸೂರಲ್ಲಿ ನಮ್ಮದು ಒಂದೇ ಸರ್, ಇದು ಒಂದೇ ಬ
Mysuru district? ಹ್ಞೂ ಹ್ಞೂ ಇದೊಂದೇ.
ಎರಡು ಬಾಯ್ಸ್ ಒಂದು.
ಬಾಯ್ಸ್ ಒಂದು, ಇದೊಂದು.
ಬಾಯ್ಸ್ ಒಂದಿದೆ, ಇದೊಂದಿದೆ, ಮತ್ತು ಮೇಲೆ ಗರ್ಲ್ಸು ಪಿ ಯು ಕಾಲೇಜ್ ಒಂದಿದೆ.
ಓಕೆ ಸರ್, ಪಿ ಯು ಕಾಲೇಜಲ್ಲಿ ಏನಿದೆ ಸರ್ ಅಡ್ಮಿಷನ್?
ಅದು ಇನ್ನೆಲ್ಲ ಉಳಿದದ್ದು ಚಾಮರಾಜನಗರ.
ಏನೇನಿದೆ ಅಡ್ಮಿಷನ್ಗೆ?
ಅಡ್ಮಿಷನ್ ಆರ್ಟ್ಸ್ ಒಂದು ಸರ್, ಅದು ಕೂಡ ಗರ್ಲ್ಸೇ, ಗರ್ಲ್ಸ್ ಆರ್ಟ್ಸ್ ಮಾತ್ರ ಸರ್.
ಓಕೆ, ಆರ್ಟ್ಸ್ ಮಾತ್ರ ಇದೆ ಪಿ ಯು ಸಿಗೆ, ಫಸ್ಟ್ ಪಿ ಯು ಸಿಗೆ ಗರ್ಲ್ಸು ಓನ್ಲಿ?
ಫಸ್ಟ್ ಪಿ ಯು ಸಿಗೆ ಗರ್ಲ್ಸ್ ಮಾತ್ರ, Only girls, arts ಮಾತ್ರ ಇದೆ.
okay. ಈಗ ಪಕ್ಕದಲ್ಲೇ ಬಾ ಬಾಲಕರ ಶಾಲೆ ಇದೆ, ಅದು ಸೇಮ್ ಹಾಗೇನಾ ಏನು ಅಂತ? ಈಗ ಅದು ಪಿ ಯು ಸಿ ಇದೆಯಾ?
ಹಾಗೆ ಇಲ್ಲ ಇಲ್ಲ, ಬರೀ ಎಸ್ ಎಲ್ ಸಿ ಮಾತ್ರ ಬಾಯ್ಸು, ಗರ್ಲ್ಸ್ ಮಾತ್ರ ಪಿ ಯು ಸಿ ಇದೆ, ಅದು ಆರ್ಟ್ಸ್ ಮಾತ್ರ ಇದೆ ಸರ್.
ಏನಿಲ್ಲ, ಎಸ್ ಎಲ್ ಸಿ ಮಾತ್ರ. ಓಕೆ. ಹಾಂ ಹಾಂ ಓಕೆ ಓಕೆ ಹಾಗಾಗಿ ತಮ್ಮ ಸಂಸ್ಥೆ ಕೂಡ ತಾವು ನೆನೆಸ್ಕೊಂಡ್ರಿ, ತಮ್ಮ ಟ್ರಸ್ಟಿಗಳು ಕೂಡ ನೆನೆಸ್ಕೊಂಡ್ರಿ.
ಖಂಡಿತ ಸರ್. ಹಾಂ
ನಿಮ್ಮ ಒಂದು ಎಲ್ಲ ಮ ಟೀಚರ್ಸ್ಗೂ ಕೂಡ ನಾನು ಕೂಡ ಮತ್ತೊಮ್ಮೆ ಶುಭಾಶಯ ಹೇಳ್ತೀನಿ.
ಹಾಂ,
ಯಾಕೆಂದರೆ ನೀವು ಇಷ್ಟೆಲ್ಲ ಕಲಿಕೆಯಲ್ಲಿ ಮಕ್ಕಳನ್ನ ಇಷ್ಟೆಲ್ಲ ಇದು ಮಾಡಿದ್ದೀರ, ರಾತ್ರಿ ಶಾಲೆ ಮಾಡಿದ್ದೀರಾ, ಅದು ಕೂಡ ಖುಷಿಯಾದಂಥ ವಿಚಾರ.
ಹೌದು ಸರ್, ಹೌದು.
ಒಳ್ಳೆಯದಾಗಲಿ sir, thank you.
Thank you sir, thank you.